ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮೇಷ ರಾಶಿ ಫೆಬ್ರವರಿ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ಅನೇಕ ಅಂಶಗಳಿಗೆ ಅನುಕೂಲವಾಗುತ್ತೆ. ನೋಡಿ, ಅನೇಕ ವಿಚಾರಗಳಲ್ಲಿ ನೀವು ಕೆಲಸ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಸಿಗುತ್ತೆ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು. ತಿಂಗಳ ಆರಂಭ ಸೂರ್ಯ 10ನೇ ಮನೆಯಲ್ಲಿರ್ತಾನೆ. ಕೆಲಸದಲ್ಲಿ ಅಧಿಕೃತ ಸ್ಥಾನವನ್ನ ಪಡೆಯೋದಕ್ಕೆ ಸೂರ್ಯ ನಿಮಗೆ ಬಹಳಷ್ಟು ಸಹಾಯ ಮಾಡ್ತಾನೆ. ವ್ಯಾಪಾರದಲ್ಲಿ ತೊಡಗಿರುವಂತ ಸ್ಥಳೀಯರಿಗೆ ವ್ಯಾಪಾರ ಪ್ರವಾಸಗಳಿಗೆ ಹೋಗಬಹುದು. ಅದು ಕೂಡ ನಿಮಗೆ ಫಲಪ್ರದ ಆಗುತ್ತೆ, ಹಾಗೆ ಲಾಭದಾಯಕ ಕೂಡ ಆಗುತ್ತೆ ಮೇಷರಾಶಿಯವರಿಗೆ. ನೋಡಿ, ಮೇಷರಾಶಿಯವರಿಗೆ 2024ರ ಪ್ರಕಾರ ತಿಂಗಳ ಆರಂಭ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ದೆ. ಆದ್ರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಠಿಣವಾಗತ್ತೆ. ಹಲವಾರು ಬಾರಿ ಸಾಕಷ್ಟು ಸವಾಲುಗಳನ್ನ ವಿದ್ಯಾರ್ಥಿಗಳು ಎದುರಿಸಬೇಕಾಗತ್ತೆ. ಹೊಸ ವಿಚಾರಗಳನ್ನ ತಿಳ್ಕೋಬೇಕಾದ್ರೆ ನೀವು ಬಹಳಷ್ಟು ಪ್ರಬುದ್ಧರಾಗಬೇಕು. ಆ ಪ್ರಬುದ್ಧತೆ ನಿಮ್ಮಲ್ಲಿ ಬರಬೇಕು ಅಂತ ಹೇಳಿದ್ರೆ ಉತ್ತಮವಾಗಿ ನೀವು ಅಧ್ಯಯನವನ್ನ ಮಾಡಬೇಕು. ನೋಡಿ, ಕುಟುಂಬ ಜೀವನ ಹೇಗಿದೆ ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ ಮಿಶ್ರ ಫಲಿತಾಂಶವನ್ನ ತೋರಿಸ್ತಾ ಇದೆ. ಎರಡನೇ ಮನೆಯ ಅಧಿಪತಿ ಶುಕ್ರ 9ನೇ ಮನೆಯಲ್ಲಿರ್ತಾನೆ. ಕುಟುಂಬದಲ್ಲಿ ಸಂತೋಷವನ್ನ ತರ್ತಾನೆ ಶುಕ್ರ ಅಂತಾನೆ ಹೇಳ್ಬಹುದು. ನೀವೇನಾದ್ರೂ ಮೇಷರಾಶಿಯವರು ಪ್ರೀತಿಯ ಸಂಬಂಧದಲ್ಲಿದ್ರೆ, ಪ್ರೀತಿ ಮಾಡ್ತಾ ಇದ್ರೆ ಫೆಬ್ರವರಿ ತಿಂಗಳ ಆರಂಭ ಸ್ವಲ್ಪ ಕಠಿಣವಾಗಿರುತ್ತೆ. ಸಂಬಂಧದ ಕಡೆಗೆ ನಿಮ್ಮ ಬದ್ಧತೆ, ಸಮರ್ಪಣೆಯನ್ನ ನಿಮ್ಮ 5ನೇ ಮನೆಯಲ್ಲಿ ನೋಡ್ತಾ ಇರೋ ಗ್ರಹ ಶನಿ ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇರ್ತಾನೆ. ನೋಡಿ, ನಿಮ್ಮ ಜನ್ಮ ಚಾರ್ಟ್ನ 7ನೇ ಮನೆಯ ಮೇಲೆ ಗ್ರಹಗಳ ಅನುಕೂಲಕರ ಪರಿಣಾಮದಿಂದಾಗಿ ವಿವಾಹಿತ ಸ್ಥಳೀಯರಿಗೆ ಬಹಳ ಅನುಕೂಲವಾಗಿದೆ. ಅಂದ್ರೆ ವಿವಾಹ ಯಾರಾಗಿರ್ತೀರಾ ಅಂಥವರಿಗೆ ಬಹಳ ಅನುಕೂಲಕರವಾದಂತಹ ತಿಂಗಳು ಫೆಬ್ರವರಿ ತಿಂಗಳು. ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಅನುಕೂಲಕರವಾಗಿದೆ. ಉತ್ತಮ ಗಳಿಕೆಯನ್ನ ಸಾಧಿಸ್ತೀರಾ. ಉತ್ತಮ ಗಳಿಕೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಬಹಳ ಲಾಭದಾಯಕವಾದಂತಹ ತಿಂಗಳು ಫೆಬ್ರವರಿ ತಿಂಗಳು. ಇನ್ನು ಮೇಷರಾಶಿಯವರಿಗೆ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳು ಬಹಳ ಹುಷಾರಾಗಿರಿ. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರಿಳಿತಗಳಾಗುವಂತಹ ಸಾಧ್ಯತೆ ಬಹಳಷ್ಟಿದೆ. ಯಾವುದೇ ಕಾರಣಕ್ಕೂ ಕೂಡ ಆರೋಗ್ಯದ ಬಗ್ಗೆ ಜಾಗೃತಿಯನ್ನ ವಹಿಸಿ, ಆರೋಗ್ಯದ ಬಗ್ಗೆ ಆಲಸ್ಯ ಬೇಡ. ನಿಮ್ಮ ಜನ್ಮಕುಂಡಲಿಯಲ್ಲಿ 11ನೇ ಮನೆಯಲ್ಲಿರುವಂತಹ ಶನಿ ಆರೋಗ್ಯ ಸಮಸ್ಯೆಯನ್ನ ತೊಡೆದು ಹಾಕೋದಕ್ಕೆ ಸಹಾಯ ಮಾಡ್ತಾನೆ. ನೀವೇನಾದ್ರೂ ದೀರ್ಘ ಕಾಯಿಲೆಗಳಿಂದ, ದೀರ್ಘಕಾಲದ ಕಾಯಿಲೆಗಳ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಶನಿ ಅದೆಲ್ಲದಕ್ಕೂ ಕೂಡ ಪರಿಹಾರವನ್ನ ಕೊಡ್ತಾನೆ. ನೋಡಿ, 12ನೇ ಮನೆಯಲ್ಲಿ ಕುಳಿತಿರುವಂತಹ ರಾಹು, 6ನೇ ಮನೆಯಲ್ಲಿ ಕುಳಿತಿರುವಂತಹ ಕೇತು ಕಾಲ ಕಾಲಕ್ಕೆ ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡಬಹುದು. ಮೇಷರಾಶಿಯವರು ಬಹಳಷ್ಟು ವಿಚಾರದಲ್ಲಿ ಜಾಗರೂಕತೆಯಿಂದ ಇರಿ. ಅದರಲ್ಲೂ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯವರು ಬಹಳ ಹುಷಾರಾಗಿರ್ಬೇಕು ಫೆಬ್ರವರಿ ತಿಂಗಳು. ಒಂದು ಸ್ವಲ್ಪ ಮಟ್ಟಿಗೆ ಪರಿಹಾರವನ್ನ ಹೇಳ್ತೀನಿ. ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ, ಅದು ನಿಮ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಲಾಭ ತಂದು ಕೊಡುತ್ತೆ.
ನೋಡಿ, ಚಿಕ್ಕ ಮಕ್ಕಳಿಗೆ ಸಂಸ್ಕಾರವಾಗಿ ಬೆಲ್ಲ ಕಡಲೆಬೇಳೆಯನ್ನು ವಿತರಿಸಿ. ಬೆಲ್ಲ ಕಡಲೆಬೇಳೆಯನ್ನು ಸುಮ್ಮನೆ ತಗೊಂಡೋಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಡೋದಲ್ಲ, ಒಂದು ಸಂಸ್ಕಾರಬದ್ಧವಾಗಿ ಕೊಡುವಂತಹ ವಿಧಾನಗಳಿದೆ. ಆ ರೀತಿಯಲ್ಲಿ ನಿಯಮಗಳನ್ನು ಪಾಲಿಸಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೆಲ್ಲವನ್ನು ಕೊಡಿ, ಕಡಲೆಬೇಳೆಯನ್ನು ವಿತರಣೆ ಮಾಡಿ. ಖಂಡಿತವಾಗ್ಲೂ ಕೂಡ ಒಳ್ಳೆಯ ಫಲಿತಾಂಶ, ಅದ್ಭುತವಾದಂಥ ಫಲಿತಾಂಶವನ್ನು ಮೇಷರಾಶಿಯವರು ಫೆಬ್ರವರಿ ತಿಂಗಳು ಪಡ್ಕೋತೀರಾ. ಇದಿಷ್ಟೇ ಸಿಂಪಲ್ ಪರಿಹಾರ. ಧನ್ಯವಾದ. ಎಲ್ಲ ಮೇಷರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.